ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನನ್ನ ಈ ಡೆಲಿವರಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನನ್ನ ಹಳೆ ವಿಡಿಯೋದಲ್ಲಿ ಹೇಳಿದಂಗೆ ನನಗೆ ನಾನು ಹಾಸ್ಪಿಟ್ಲ್ ಬ್ಯಾಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅವತ್ತಿನ ಬೆಳಗ್ಗೆ, ರಾತ್ರಿ ನಾನು ರೆಡಿ ಮಾಡಿಟ್ಟಿದ್ದು ಬೆಳಗ್ಗೆ ನನಗೆ ಅರೌಂಡ್ ಫೈವ್ ತರ್ಟಿ ಅನ್ನುವಾಗ ತುಂಬ ಕಾಂಟ್ರಾಕ್ಷನ್ ಆಗ್ತಾಯಿತ್ತು. ಒಂಥರ ತುಂಬ ಪೇನು, ಬ್ಯಾಕ್ ಪೇನು ಶುರುವಾಗ್ಬಿಟ್ಟಿತ್ತು. ಒಂಥರ ಪಿರಿಯಡ್ಸ್ ಆಗುವಾಗ ಹೇಗೆ ಬ್ಯಾಕ್ ಪೇನ್ ಶುರು ಆಗುತ್ತಲ್ಲ ಆ ಥರ ಸಿವಿಯರ್ ಬ್ಯಾಕ್ ಪೇನು. ಸೊ ನನ್ನ ಬ್ಯಾಡ್ ಲಕ್ಕಿಗೆ ನನ್ನ ಹಸ್ಬೆಂಡಿಗೆ ಪಾಪ ಅವತ್ತಿನ ರಾತ್ರಿ ಎಲ್ಲ ವರ್ಕ್ ಮಾಡಿದ್ದಾರೆ. Day time work means Saturday full day work ಮಾಡಿ ಮತ್ತು ಸ್ಯಾಟರ್ಡೇ ನೈಟು ಅವ್ರಿಗೆ ವರ್ಕ್ ಇತ್ತು. ವರ್ಕ್ ಮುಗ್ದಿದ್ದೆ ಬೆಳಗ್ಗೆ ಆರು ಗಂಟೆ ಆಯಿತು. ನನಗೆ ಐದೂವರೆಗೆಲ್ಲ ಕಾಂಟ್ರಾಕ್ಷನ್ ಶುರುವಾಗಿತ್ತು. ಫ್ರೆಂಡ್ಸ್, ನನಗೆ ಡಾಕ್ಟರ್ಸ್ ಮೊದಲೇ ಹೇಳಿದರು ನನಗೆ ನಾರ್ಮಲ್ ಡೆಲಿವರಿ ಪಾಸಿಬಿಲಿಟಿ ಇಲ್ಲ. ನನ್ನ ಮೊದಲ ಡೆಲಿವರಿನೂ ಸಿ ಸೆಕ್ಷನ್ನೇ, ಅದು ಒಂದು ಮೆರಾಕಲ್ ಅಂತಲೇ ಹೇಳಬಹುದು. ಈಗಿನ ಡೆಲಿವರಿನೂ ಸಿ ಸೆಕ್ಷನ್ನೇ, ಯಾಕಂದರೆ ನನ್ನ ಮಗುವಿನ ಕೊರಳಿಗೆ ಆಲ್ರೆಡಿ ಎರಡು ಕಾರ್ಡ್ಸ್ ಸುತ್ತಕೊಂಡಿತ್ತು ಮತ್ತು ನನಗೆ ಬಿ ಪಿ ತುಂಬ ಲೋ ಆಗ್ತಾಯಿತ್ತು. ಸೊ ಹಾಗಾಗಿ ನನಗೆ ಸಿ ಸೆಕ್ಷನ್ಗೆ ಕರ್ಕೊಂಡು ಹೋದರು. ಅದರದ್ದು ಇದನ್ನು ನಾನೊಮ್ಮೆ ಹೇಳ್ತೀನಿ ನಿಮಗೆ, ಹೇಗೆ ಆಯಿತು ಆಪ್ರೇಷನ್ ಥಿಯೇಟ್ರಲ್ಲಿ ನನ್ನ ಅವಸ್ಥೆ ಹೇಗಿತ್ತು ಅಂತ ನಾನು ಹೇಳ್ತೀನಿ. ದೇವರ ದಯದಿಂದ, ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ನನಗೆ ದೇವರು ಮುದ್ದಾದ ಗಂಡು ಮಗುನ ಬ್ಲೆಸ್ ಮಾಡಿದ್ದಾರೆ. Thank you everyone for praying for me and my family. ಇದೊಂದು ತುಂಬ joyful moment. Friends, actually doctors ನನಗೆ ಒಂದು ವಾರ ಟೈಮ್ ಕೊಟ್ಟಿದ್ದರು, ಈ ವಾರದ ಒಳಗೆ ನಿಮ್ಮದು ಡೆಲಿವರಿ ಆದರೆ ಒಳ್ಳೆಯದು ಅಂತ. ಯಾಕಂದರೆ ಮಗು ಕೊರಳಿಗೆ ನಾನು ಹೇಳಿದ ಹಾಗೆ ಕಾರ್ಡ್ ಸುತ್ತಿರೋದ್ರಿಂದ. ಬಟ್ ಅದೇ ಮೂಮೆಂಟಿಗೆ ನನ್ನ ದೊಡ್ಡ ಮಗಳಿಗೆ ಹುಷಾರಿರಲಿಲ್ಲ. ಅವಳಿಗೆ ವಾಮಿಟಿಂಗ್, ಡಯೇರಿಯಾ ಎಲ್ಲ ಆಗಿಬಿಟ್ಟಿತ್ತು. ಅವಳು ಏನೂ ತಿಂತಿರಲಿಲ್ಲ, ಕೆಳಗಡೆ ನಿಲ್ತನೂ ಇರಲಿಲ್ಲ. ನನ್ನ ಗಂಡ ಪಾಪ ಇಬ್ಬರೂ ಮ್ಯಾನೇಜ್ ಮಾಡ್ತಾಯಿದ್ರು. ಅವಳಿಗೆ ಅವಳು ಕೆಳಗಡೆ ಇಳಿಸೋಕ್ಕೂ ಅವಳಿಗೆ ಆಗ್ತಾಯಿರಲಿಲ್ಲ, ಅಷ್ಟು ಸುಸ್ತಾಗ್ಬಿಡ್ತಿದ್ಲು. ಇದು ಮಗು ಹುಟ್ಟಿ ಸ್ವಲ್ಪ ಹೊತ್ತಾದಮೇಲೆ ಮಗುಗೆ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಸಿ ನನಗೆ ಪಕ್ಕದಲ್ಲಿರುವ ರೂಮಿಗೆ ಶಿಫ್ಟ್ ಮಾಡಿದರು. ಅಲ್ಲಿ it is an observation room. ಅಲ್ಲಿ ನಮಗೆ ಅಬ್ಸರ್ವೇಷನಲ್ಲಿ ಇಡ್ತಾರೆ. ಸಮಂತಂಗಂತೂ ತುಂಬ ಖುಷಿ ಆಗಿಬಿಟ್ಟಿದೆ. ಅವಳು ಹೇಳೋದು ನನಗೆ ಬೇಬಿ ಬ್ರದರ್ ಹುಟ್ಟಿದ್ದಾನೆ ಅಂತ. She was she was singing song also for baby brother.
Baby, hey, what are you doing? Hey, what? What are you doing? Baby, what are you doing? What is it doing?
Yeah, he's finding the fresh air.
Oh, what's this? What is it? What is it? It's not sitting. It's sitting. It's not sitting.
Ah.
Hmm.
Oh,
Okay. This is our baby.
Our baby.
No, this is our baby.
This is our baby. My brother.
I don't give you. I hold and go to home.
No.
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 No, no. Give it. Leave it.
No. No.
Leave, leave, leave.
No.
This is
Friends, ಇದು ನನಗೆ ಅಂತ ಡೆಲಿವರಿ ಆದಮೇಲೆ ಯೂಸ್ ಮಾಡೋಕ್ಕೆ ಅಂತ ಕೊಟ್ಟಿರೋ ರೂಮ್ ಇದು. ಅದು ಮಗುವಿನ ಕ್ರೆಡಲ್. ಇಲ್ಲಿ ಸಂತೋಷ್ ಅವಳಿಗೆ ತಿಂಡಿ ಎಲ್ಲ ತಿನ್ನಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಅವಳು ತುಂಬಾ ಹುಷಾರು ತಪ್ಪೋಗ್ಬಿಟ್ಟಿತ್ತು ಅವಳದು, ಅವಳಿಗೆ ಹುಷಾರಿರಲಿಲ್ಲ. ನಂದು ಅಬ್ಸರ್ವೇಷನ್ ರೂಮಿಂದ ಎಲ್ಲ ಕರೆಕ್ಟ್ ಆದ ನಂತರ ಮಧ್ಯಾಹ್ನ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ನನಗೆ ಈ ರೂಮಿಗೆ ಶಿಫ್ಟ್ ಮಾಡಿದ್ರು. ಸೊ ಇದು ರಾತ್ರಿ ಟೈಮಲ್ಲಿ ಮಾಡಿರೋ ವಿಡಿಯೋ. ರೂಮಿಗೆ ಶಿಫ್ಟ್ ಆದ್ವಿ. ನನ್ನ ಮಗಳು, ದೊಡ್ಡ ಮಗಳಿಗೆ ತಿಂಡಿ ತಿನ್ನೋಕ್ಕಾಗಲಿ ಊಟ ಮಾಡೋಕ್ಕಾಗಲಿ ಆಗ್ತಿರ್ಲಿಲ್ಲ ಅಂತ ಹೇಳಿದ್ದೆ. ಬಟ್ ಅವಳಿಗೆ ಏನಾದರೂ ಮಾಡಿ ಸ್ವಲ್ಪನಾದರೂ ಊಟ ತಿನ್ನಿಸ್ಲೇಬೇಕಿತ್ತು, ಯಾಕಂದರೆ ಅವಳಿಗೆ ಫುಲ್ ಆ್ಯಂಟಿಬಯೋಟಿಕ್ ಮೆಡಿಸಿನ್ ಕೊಟ್ಟಿದ್ದರು. ನೋಡಿ, ನನ್ನ ಕಂಡೀಷನ್ ಈ ಥರ, ನಾನು ಆವಾಗಲೇ ಡೆಲಿವರಿ ಆಗಿರೋದು, ಮಗಳ ಕಂಡೀಷನ್ ಈ ಥರ, ನನ್ನ ಹಸ್ಬೆಂಡೇ ಎರಡೂ ಕಡೆ ನೋಡ್ಕೋಬೇಕಿತ್ತು. ಮನೆಯಿಂದ ನನ್ನ ತಂದೆ ತಾಯಿಗೆ ಅವಾಗವಾಗ ಬರೋಕ್ಕಾಗ್ತಿರ್ಲಿಲ್ಲ, ಅವರಿಗೂ ಹುಷಾರಿಲ್ಲ. ಆ್ಯಂಡ್ ಇಬ್ಬರೂ ಏಜ್ ಆಗಿದ್ದಾರೆ, ತಂದೆ ತಾಯಿ ಇಬ್ಬರಿಗೂ ಏಜ್ ಆಗಿದೆ. ಅದು ಅಲ್ಲದೆ ಲಾಸ್ಟ್ ಸಿಕ್ಸ್ ಮಂತ್ ಬ್ಯಾಕ್ ಮಾತ್ರ ನನ್ನ ತಾಯಿಗೆ ಕ್ಯಾನ್ಸರ್ ಆಪ್ರೇಷನಿಂದ ಇದಾಗಿದ್ದು. ಸೊ ಹಾಗಾಗಿ ಅವರಿಗೆ ಕ್ಯಾನ್ಸರ್ ಆಪ್ರೇಷನ್ ಆಗಿರೋದ್ರಿಂದ ಇಂಟೆಸ್ಟೈನಲ್ ಆಪ್ರೇಷನ್ ಆಗಿರೋದು. ಸೊ ಹಾಗಾಗಿ ಅವರಿಗೂ ಬಂದು ಇರೋಕ್ಕಾಗ್ತಿರ್ಲಿಲ್ಲ. ಸೊ ತುಂಬ ಪ್ರಾಬ್ಲಮ್ ಒಟ್ಟಿಗೆ ನನ್ನ ಈ ಡೆಲಿವರಿ ಆಗಿರೋದು. But me and my husband and family everyone is very happy as a blessing of child. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.